ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಚಾನಲ್ಗೆ ಸ್ವಾಗತ. ಇವತ್ತು ಮಾಡುವ ರೆಸಿಪಿ ಜೋಳದ ರೊಟ್ಟಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಜೋಳದ ರೊಟ್ಟಿ ಮಾಡೋದಕ್ಕೆ ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಎರಡೇ ತೊಗೊಂಡಿದ್ದೀನಿ. ಒಂದು ಲೋಟ ಬಿಸಿನೀರು ಇಟ್ಕೊಂಡಿದ್ದೀನಿ, ಕುದೀತಾ ಇದೆ ನೀರು. ಇದರಲ್ಲಿ ಒಂದು ಎರಡು ಸ್ಪೂನಷ್ಟು ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಮತ್ತು ಜೋಳದ ಹಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಇದನ್ನು ಕಲಿಸ್ಕೋಬೇಕು ಈ ಥರ ಚೆನ್ನಾಗಿ ಗಂಟಾಗ್ಲಾರ್ದಂಗೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಹ್ಞೂ ಇದು ಮುದ್ದೆ ಈ ಥರ ಗಟ್ಟಿಗೆ ಬರ್ಬೇಕು. ಈ ಥರ ಚೆನ್ನಾಗಿ ಕಲಿಸ್ಕೊಳ್ರಿ ಇದನ್ನ. ಈ ಥರ ಗಂಟು ಇರ್ಲಾರ್ದಂಗೆ ಕಲಿಸ್ಕೋಬೇಕು ಇದನ್ನ. ಇದು ಹಿಟ್ಟು ಕಲಿಸ್ಕೊಂಡಿದ್ನಲ್ಲ ಬಿಸಿನೀರೆಲ್ಲ ಹಾಕ್ಕೊಂಡು, ಈ ಹಿಟ್ಟಿಗೆ ಇದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಬರೀ ಜೋಳದ ಹಿಟ್ಟು ಮಾತ್ರ ಹಾಕ್ಕೊಂಡು ನಾದ್ಕೋಬೇಕು ಚೆನ್ನಾಗಿ. ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇದ್ದೀನಿ ನಾನು ಇದಕ್ಕೀಗ. ಮತ್ತು ಅಕ್ಕಿ ಹಿಟ್ಟು ಹಾಕೋ ಅವಶ್ಯಕತೆ ಇಲ್ಲ, ಆವಾಗಲೇ ಎರಡು ಸ್ಪೂನ್ ಹಾಕಿದ್ದೀವಲ್ಲ ಅಷ್ಟೇ ಸಾಕು, ಮತ್ತೆ ಹಾಕೋದು ಬೇಡ. ಇದು ಬಿಸಿ ನೀರಲ್ಲಿ ಹಾಕಿದ್ದು ಹಿಟ್ಟು ತೆಗೆದ್ನಲ್ಲ, ಇದಕ್ಕೆ ಎಷ್ಟು ಹಿಟ್ಟು ಹಿಡಿಯುತ್ತೆ ನೋಡ್ಕೊಂಡು ನೀವು ಕಲಿಸ್ಕೋಬೇಕು ಜೋಳದ ಹಿಟ್ಟನ್ನು. ಮತ್ತು ಬೇರೆ ಯಾವ ಹಿಟ್ಟನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಒಣ ಹಿಟ್ಟನ್ನೇ, ಅಕ್ಕಿ ಹಿಟ್ಟು ಬೇಡ, ಏನು ಬೇಡ, ಬರೀ ಜೋಳದ ಹಿಟ್ಟನ್ನೇ ಸಾಕು. ಈ ಥರ ಹಿಟ್ಟು ಸ್ವಲ್ಪ ಚೆನ್ನಾಗಿ ಜಿಗಿ ಬರೋ ಥರ ನಾದ್ಕೊಳ್ಳಿ. ಕೈ ಈ ಅಂಗೈ ಬಿಟ್ಟು ನಾದ್ಕೋಬೇಕು, ಚೆನ್ನಾಗಿ ಕಲಿಯುತ್ತೆ ಅವಾಗ ಹಿಟ್ಟು ಗಂಟಾಗಿದ್ರೂ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಹಿಟ್ಟು ಗಂಟಾಗಿದ್ರೂ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ ಅದ್ರ ಜೊತೆಗೆ ಚೆನ್ನಾಗಿ. ಅವಾಗ ರೊಟ್ಟಿನೂ ಚೆನ್ನಾಗಿ ಬರುತ್ತೆ ಲಟ್ಸೋಕ್ಕೆ. ನಾದ್ಕೊಂಡಿದ್ದೀನಿ. ನಾದ್ಕೊಂಡಾದ್ಮೇಲೆ ಈ ಥರ ಆಗಿದೆ. ಇಷ್ಟಪ್ಪ ಉಂಡೆ ಮಾಡ್ಕೊಳ್ಳಿ, ಒಂದು ಸಣ್ಣದು ಈರುಳ್ಳಿ ಗಾತ್ರದಷ್ಟು. ಇದಕ್ಕೆ ಮೇಲೆ ಜೋಳದ ಹಿಟ್ಟನ್ನು ಈ ಥರ ಹಗ್ಲ ಮಾಡ್ಕೋಬೇಕು. ಈ ನೆಲಕ್ಕೆ ಸ್ವಲ್ಪ ಹತ್ಕೊಳತ್ತೆ ಅವಾಗ. ಈ ಥರ ಒಂದು ನಾಲ್ಕು ಸುತ್ತಿನಷ್ಟು ಬಡೀರಿ ಈ ಥರ. ಕೆಲವರು ಬಡಿತಾರೆ ಪೂರ್ತಿನೇ, ಕೆಲವರು ಲಟ್ಟಿಸ್ತಾರೆ. ನಾವು ಲಟ್ಸೋದೇ ಜಾಸ್ತಿ, ಈ ಥರ ಲಟ್ಟಿಸ್ತೀವಿ ನಾವು.
ಈ ಥರ ಲಟ್ಸ್ಕೊಂತ ಹೋಗ್ಬೇಕು ಹಂಗೆ. ನಾವು ನಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು. ಮತ್ತು ತೆಳ್ಳಗೂ ಬರುತ್ತೆ ನಾವು ಲಟ್ಟಿಸಿದಷ್ಟು ಚೆನ್ನಾಗಿ, ಮತ್ತು ಮೆತ್ತಗೂ ಬರ್ತವೆ ಚೆನ್ನಾಗಿ. ಇಲ್ಲಾಂದರೆ ದಪ್ಪ ಆಯಿತು ಅಂತಂದರೆ ತುಂಬ ಒಂಥರ ಆಗ್ಬಿಡ್ತವೆ ರೊಟ್ಟಿ ಅವು. ಈಗ ಹಂಚಿನ ಮೇಲೆ ಹಾಕ್ತೀನಿ ಇದನ್ನು. ರೊಟ್ಟಿ ಈಗ ಹಂಚಿನ ಮೇಲೆ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಬಿಟ್ಟು ಸ್ವಲ್ಪ ನೀರು ಸವರಬೇಕು ಇದಕ್ಕೆ. ಈ ಥರ ನೀರು ಚೆನ್ನಾಗಿ ಹಚ್ಚಿದ್ರೆ ಎಲ್ಲ ಕಡೆಗೂ ಹೊಂದ್ಕೊಳಂಗೆ. ಒಂದು ಕಾಟನ್ ಬಟ್ಟೆನೇ ತಗೊಳ್ಳಿ, ಲೈಲನ್ ಬಟ್ಟೆ ಅವೆಲ್ಲ ಯೂಸ್ ಆಗಲ್ಲ ಚೆನ್ನಾಗಿ ಇದಕ್ಕೆ. ಚೆನ್ನಾಗಿ ಈ ಥರ ಸವರ್ಬೇಕು ಎಲ್ಲ ಕಡೆಗೂ. ಹಾಗೆ ರೊಟ್ಟಿ ರೆಡಿಯಾಗಿದೆ. ಬಿಸಿ ಬಿಸಿ ಜೋಳದ ರೊಟ್ಟಿ, ಹೀರೆಕಾಯಿ ಪಲ್ಯ ರೆಡಿ. ಅದ್ರ ಜೊತೆಗೆ ನೆಂಚ್ಕೊಳಕ್ಕೆ ಮೆಂತ್ಯ ಪಲ್ಯ ಮತ್ತು ಈರುಳ್ಳಿ.